ಸ್ನೇಹಿತರೆ, ವಿದ್ಯಾರ್ಥಿ ಜೀವನ್ ಮಾದೇವ ಸಿನಿಮಾ ಮತ್ತು ದರ್ಶನ್ ಅಭಿಮಾನದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ. ನಮಸ್ಕಾರ ಜೀವನ್, ಮಾದೇವ ಸಿನಿಮಾ ನೋಡಿದ್ರಾ?
ನಮಸ್ತೆ ಸರ್. ನಮಸ್ತೆ. ಎಸ್ ಸರ್, ನೋಡಿದೆ.
ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್. ಸ್ಕ್ರೀನ್ ಪ್ಲೇ ಎಲ್ಲ, ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ. ಸ್ಟೋರಿ ಮಾತ್ರ ಅಲ್ಟಿಮೇಟ್, ತುಂಬ ಚೆನ್ನಾಗಿದೆ ಮಾತ್ರ. ನಮ್ಮ ಕನ್ನಡ ಜನ ಮಾತ್ರ ಇನ್ನೂ ಅಪ್ಡೇಟ್ ಆಗಿದ್ದಾರೆ. ಅಪ್ಡೇಟ್ ಆದರೆ ಏನು ಪ್ರಯೋಜನ ಸರ್? ಎಲ್ಲ ಥಿಯೇಟ್ರ್ ಕಡೆ ಎಲ್ಲ ಯಾರೂ ಮ ತಲೆ ಹಾಕಿ ನೋಡ್ತಾ ಇಲ್ಲ. ಕನ್ನಡ ಸಿನಿಮಾ ಬೆಳಿಬೇಕು ಸರ್ ಇನ್ನು. ಇನ್ನೂ ಬೆಳಿತಾನೆ ಇದೆ
ಸೊ ನೀವು ಈಗ ಮೂರನೇ ವಾರ ಬಂದು ನೋಡಿದ್ದೀರಾ, ಮೊದಲು ಟೈಮ್ ಆಗಲಿಲ್ವ ನಿಮಗೆ ನೋಡೋಕ್ಕೆ?
ಸರ್. ಎಲ್ಲಿ ಸರ್, ನಾವು ಓದಬೇಕಲ್ವ ಸರ್?
ಹಾಂ, ಓಕೆ. ಇವತ್ತು ಟೈ ಹಾಂ ಇವತ್ತು ಟ್ರೈ ಮಾಡ್ಕೊಂಡು ಬಂದಿದ್ದೀರಾ, ಒಳ್ಳೆ ಸಿನಿಮಾ ಅಂತ ಬಂದಿದ್ದೀರಾ ನೀವು ಫ್ರೆಂಡ್ಸ್ ಎಲ್ಲ.
ನಾವು ಯಾವ ಕ್ಲಾಸಸ್ ಇರಲ್ಲ, ಆಮೇಲೆ ನೋಡ್ಕೊಂಡು ಟೈಮ್ ಮಾಡ್ಕೊಂಡು ಬಂದಿದ್ದು ಸರ್. ಎಸ್ ಸರ್, ಒಳ್ಳೆ ಸಿನಿಮಾ. Yes sir.
ನೀವು ದರ್ಶನ್ ಅಭಿಮಾನಿ ಅಂತ ಹೇಳಿದ್ರಿ, ಈ ಮುಂದಿನ ಅವ್ರ ಸಿನಿಮಾ ನೀವು ಕಾಯ್ತಾ ಇದ್ದೀರಾ.
ಎಸ್ ಸರ್, ಹೆಮ್ಮೆಯಿಂದ ಹೇಳ್ಕೊಂತೀವಿ. Yes sir.
ಯಾವ ಸಿನಿಮಾ ಬರುತ್ತೆ ದರ್ಶನ್ ಅವ್ರದ್ದು?
ಡೆವಿಲ್.
ಡೆವಿಲ್ ಯಾವಾಗ ಬರುತ್ತೆ ಅಂತ ಗೊತ್ತಾಯ್ತಾ?
ಇನ್ನೂ ಇಲ್ಲ ಸರ್. ನಾವು ಸರ್ ನಾವು ಚಿಕ್ಕ ವಯಸ್ಸಿಂದ ಅಭಿಮಾನಿ ಸರ್ ನಾವು ದರ್ಶನ್ ಸರ್ಗೆ.
ಏನಕ್ಕೆ ನೀವು ದರ್ಶನ್ ಅಭಿಮಾನಿ ಚಿಕ್ಕ ವಯಸ್ಸಿಗೇನೆ? ಓಕೆ, ಈಗ ದರ್ಶನ್ ಅವ್ರ ಮೇಲೆ ಆರೋಪ ಇತ್ತು, ಸೊ ಹಂಗಾಗಿ ಸಿನಿಮಾ ರಿಲೀಸು ಲೇಟ್ ಆಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು ಅಭಿಮಾನಿಯಾಗಿ?
ಅವ್ರ ಪರ್ಸ್ನಲ್ ಲೈಫ್ ಬಗ್ಗೆ ನಮಗೆಲ್ಲ ಯಾಕೆ ಸರ್? ಅದನ್ನು ಕೋರ್ಟ್ ಡಿಸೈಡ್ ಮಾಡುತ್ತೆ. ನಾನು ಏನಿದ್ರು ಫ್ಯಾನ್ ಆಗಿರೋದು ಅವ್ರ ವ್ಯಕ್ತಿತ್ವಕ್ಕೆ, ಅವ್ರ ಒಳ್ಳೆ ಗುಣಕ್ಕೆ, ಅವ್ರ ಅಭಿನಯಕ್ಕೆ ಮಾತ್ರ. ನಾನು ಅವ್ರ ಪರ್ಸ್ನಲ್ ಲೈಫೆಲ್ಲ ನಾವು ಅವನ್ನೆಲ್ಲ ಜಡ್ಜ್ ಮಾಡೋಕ್ಕೆ ನಾವು ನೀವೆಲ್ಲ ಯಾರು ಸರ್? ಅದನ್ನು ಕೋರ್ಟ್ ತೀರ್ಮಾನ ಮಾಡುತ್ತೆ. ನಾನು ಅವ್ರ ಅಭಿನಯಕ್ಕೆ ಮಾತ್ರ ಅಭಿಮಾನಿಗೆ ಆಗಿದ್ದೆ ಹೊರತು ಅವ್ರ ಪರ್ಸ್ನಲ್ ಲೈಫ್ಗೆ ಯಾವತ್ತೂ ನಾನು ಜಡ್ಜ್ ಮಾಡೋಕ್ಕೆ ಹೋಗಿಲ್ಲ ಸರ್. ನಾನು ಅಂಥ ದೊಡ್ಡ ವ್ಯಕ್ತಿನೂ ಅಲ್ಲ.
ಈಗ ಡೆವಿಲ್ ಸಿನಿಮಾ ಬಂದರೆ ಮೊದಲನೇ ದಿನ ನೋಡ್ತೀರಾ?
ಎಸ್ ಸರ್, ಮೊದಲನೇ ದಿನನೂ ನೋಡ್ತೀವಿ ಸರ್.
ದರ್ಶನ್ ಅವ್ರು ಯಾವ್ಯಾವ ಸಿನಿಮಾಗಳು ನೋಡಿದ್ದೀರಾ ಪಟ್ಟ ಅಂತ ನೆನಪಿಗೆ ಬರೋದು ನಿಮಗೆ?
ಸರ್, ನನಗೆ ಪಟ್ ಅಂತ ನೆನಪಿಗೆ ಬರೋ ರೀಸೆಂಟಾಗಾದರೆ ನನಗೆ ಅಫ್ಕೋರ್ಸ್ ಹಂಡ್ರೆಡ್ ಪರ್ಸೆಂಟ್ ಕಾಟೇರನೇ ನೆನಪು ಬರುತ್ತೆ sir.
Kaatera.
Yes sir.
So Darshan ಅವ್ರು ಯಾವ ಸಿನಿಮಾಯಿಂದ ಅಭಿಮಾನಿ ಆಗಿದ್ದು ನೀವು?
ಸರ್, ನಾನು ಸಾರಥಿಯಿಂದನೂ ಅಭಿಮಾನಿ ಆಗಿದ್ದೆ.
ಓ, ತಾರಕ್ ಸಿನಿಮಾಯಿಂದನಾ?
ಸಾರಥಿ ಸಾರಥಿ.
ಸಾರಥಿ.
ಎಸ್ ಸರ್, ಸಾರಥಿಯಿಂದ.
ಓಕೆ ಓಕೆ, ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಾ ಜೀವನ್?
ಸರ್, ಮತ್ತೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಅದೇ ಸರ್, ನಮ್ಮ ಕನ್ನಡ ಜನತೆಗಳು ಈ ಸ್ಯಾಂಡಲ್ವುಡ್, ಹಾಲಿವುಡ್, ಟಾಲಿವುಡ್ ಇದನ್ನು ಇಷ್ಟಪಡ್ತೀರಾ ಒಪ್ಕೊತೀನಿ. ಆದರೆ ನಮ್ಮ ಸ್ಯಾಂಡಲ್ವುಡ್ನ ಬಿಡಬಾರ್ದು ಸರ್. ನಮ್ಮ ಕನ್ನಡನ ಬೆಳೆಸ್ಬೇಕು ಸರ್. ಇನ್ನು ನಮ್ಮ ನಾವಿನ್ನೂ ಯಾಕೆ ಅಪ್ಡೇಟ್ ಆಗಿಲ್ಲ ಅಂದರೆ ಇದೇ ಕಾರಣಕ್ಕೋಸ್ಕರ sir.
Okay, thank you Jeevan ಅವರೇ.
Thank you sir, thank you.